ಸೊ ಇದೀಗ ಜೈಮಾರ್ತಂಡ ಬಾಳೆಹೊನ್ನೂರ್ಗೆ ಅಂತ ಕ್ಯಾಪ್ಚರ್ ಹೋಗ್ತಿದ್ದಾನೆ. ಜೈಮಾರ್ತಂಡ ದುಬಾರೆಯಿಂದ ಜೈಮಾರ್ತಂಡ, ನಂತರದಲ್ಲಿ ಅಜ್ಜಯ್ಯ ಹೋಗ್ತಾ ಇದ್ದಾನೆ. ಜೈಮಾರ್ತಂಡ, ಅಜ್ಜಯ್ಯ, ಅಯ್ಯಪ್ಪ ಹೋಗ್ತಿಲ್ಲ ಈ ಸತಿ, ಮೂರು ಆನೆಗಳು ಮಾತ್ರ. ಹರ್ಷನೂ ಕೂಡ ಹೋಗ್ತಾ ಇದ್ದಾನೆ, ಹರ್ಷ ಕೆಳಗಡೆ ಇದ್ದಾನೆ. ಈಗ ಕಾರ್ಯಾಚರಣೆಗೆ ಅಂತ ಒಂದ್ ಕಡೆ Dasara ಗೆಲ್ಲ ಹೋಗ್ತಿದ್ದಾರೆ, ಇನ್ನೊಂದ್ ಕಡೆ ಕಾರ್ಯಾಚರಣೆಗೆ ಅಂತ ಈಗ ಮತ್ತೆ ಆರ್ಡರ್ ಬಂದಿದೆಯಂತೆ. ಸೊ ಹೀಗಾಗಿ ಕಾರ್ಯಾಚರಣೆ ಮಾಡ್ಬೇಕಂತ ಇಲ್ಲಿ ಆರ್ಡರ್ ಬಂದಿದೆ. ಸೊ ನಮ್ಮ ಅಜ್ಜಯ್ಯ ಆಗಿರ್ಬೋದು, ನಮ್ಮ ಹರ್ಷ ಮತ್ತೆ ಮಾರ್ತಾಂಡ. ಮಾರ್ತಾಂಡ ಈಗಾಗಲೇ ಒಂದು ಕಾರ್ಯಾಚರಣೆ, ವೇದ ಏನ್ ಕಾರ್ಯಾಚರಣೆ ಮಾಡಿದ್ರು, ಸಾರಿ ವೇದ ಕಾಜೂರ್ ಕರ್ಣ, ಆ ಒಂದು ಟೈಮ್ನಲ್ಲಿ ಮಾರ್ತಾಂಡ ಹೋಗಿದ್ದ. ಈಗ ಇನ್ನೊಮ್ಮೆ ಕಾರ್ಯಾಚರಣೆಗೆ ಅಂತ ಹೋಗ್ತಾ ಇರುವಂಥದ್ದು. ಈಗ ಕಾರ್ಯಾಚರಣೆಗೆ ಅಂದ್ಬಿಟ್ಟು ಹರ್ಷ, ನಮ್ಮ ಮಾರ್ತಾಂಡ, ಸೊ ಎರಡು ಆನೆಗಳು ಬಾಳೆಹೊನ್ನೂರು ಸಮೀಪ ಕಾರ್ಯಾಚರಣೆ ಕಂಟಿನ್ಯೂ ಆಗ್ತಿದೆ ಅಂತೆ. ಸೊ ಒಂದು ಆನೆ ಹಿಡಿದ್ರು, ಈಗ ಇನ್ನೊಂದು ಆನೆ ಕ್ಯಾಪ್ಚರ್ ಮಾಡಬೇಕು ಅಂತ ಆರ್ಡರ್ ಬಂದಿದೆ. ಸೊ ಹೀಗಾಗಿ ಮಾರ್ತಾಂಡ ಕೂಡ ಈ ಸತಿ ಹೋಗ್ತಾ ಇದ್ದಾನೆ. ಅಯ್ಯಪ್ಪ ಬಹುಶಃ ಹೋಗ್ತಾ ಇಲ್ಲ, ಹರ್ಷ ಹೋಗ್ತಾ ಇದ್ದಾನೆ. ನೋಡ್ತಿರ್ಬೋದು ಮಾರ್ತಾಂಡ.
ಸೊ ಈಗ ಬಾಳೆಹೊನ್ನೂರು ಭಾಗದಲ್ಲಿ ಕ್ಯಾಪ್ಚರ್ಗೆ ಅಂತ ಆರ್ಡರ್ ಸಿಕ್ಕಿರುವಂಥದ್ದು. ಎರಡನೇ ಆನೆ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಸಕ್ಕರೆಬೈಲಿಂದ 4 ಆನೆಗಳು ಕೂಡ ಹೊರಟಿದ್ದಾವೆ. ಕಾರ್ಯಾಚರಣೆ ಪ್ರಾರಂಭ ಆಗ್ತಾ ಇದೆ ಇವತ್ತು ಅಥವಾ ನಾಳೆ. ಸಕ್ಕರೆಬೈಲಿಂದ ಬಹದ್ದೂರ್, ಬಾಲಣ್ಣ, ನಂತರದಲ್ಲಿ ಜೂನಿಯರ್ Arjuna ನನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ನಮ್ಮ ಸಾಗರ್, 4 ಆನೆಗಳು. ಸೋಮಣ್ಣ ಈ ಸತಿ ಹೋಗ್ತಾ ಇಲ್ಲ, ಯಾಕೆಂದರೆ ಮಸ್ತ್ ಇರುವಂಥ ಕಾರಣ ಸೋಮಣ್ಣನ ಕರ್ಕೊಂಡು ಹೋಗ್ತಿಲ್ಲ. ಜೂನಿಯರ್ Arjuna ನನ್ನು ಫೀಲ್ಡ್ಗೆ ಇಳಿಸಿದ್ದಾರೆ. ಎಂದಿನಂತೆ ದುಬಾರೆಯಿಂದನೂ ಕೂಡ ಆನೆಗಳು.
ಸೊ ಇವಾಗ ಕಾರ್ಯಾಚರಣೆ ಬಾಳೆಹೊನ್ನೂರು ಭಾಗದಲ್ಲಿ ಹರ್ಷ ಕೂಡ ಒಳಗೆ ರೆಡಿಯಾಗಿದ್ದಾನೆ. ಮೊನ್ನೆ ಹೋಗಿ ಬಂದರು, ಬಟ್ ಅದು ಕ್ಯಾನ್ಸಲ್ ಆಗಿತ್ತು. ಈಗ ಮತ್ತೆ ಆರ್ಡರ್ ಪಾಸ್ ಆಗಿದೆ.
ಇವಾಗೇನ್ ಆನೆ ನೋಡ್ತಾ ಇದ್ದೀರಾ, ಬಹದ್ದೂರ್ ಅಂತ ಸಕ್ಕರೆಬೈಲ್ನ ಅದ್ಭುತವಾದಂತ ಆನೆ ಇದು. ಇತ್ತೀಚೆಗಷ್ಟೇ ಬಾಳೆಹೊನ್ನೂರು ಕಾರ್ಯಾಚರಣೆಗೂ ಕೂಡ ಆಗಮಿಸಿದ್ದ. ಕಾರ್ಯಾಚರಣೆ ಒಂದು ಆನೆ ಹಿಡಿದ ಬಳಿಕ ಸ್ಥಗಿತವಾಗುತ್ತೆ, ಯಾಕೆಂದ್ರೆ ನೆಕ್ಸ್ಟ್ ಆನೆ ಹಿಡಿಯೋಕೆ ಪರ್ಮಿಷನ್ ಇರೋದಿಲ್ಲ. ಆದ ಕಾರಣ ವಾಪಸ್ ತನ್ನ ಒಂದು ಕ್ಯಾಂಪ್ ಸಕ್ಕರೆ ಬೈಲಿಗೆನೆ ಹೋಗಿದ್ದಾನೆ. ಈಗ ನೋಡ್ತಾ ಇರ್ಬೋದು ನಮ್ಮ ಬಹದ್ದೂರ್ ಆನೆ ಯಾವ ರೀತಿ ಇದ್ದಾನೆ ಅಂತ. ತುಂಬಾನೇ ಚೆನ್ನಾಗಿರುವಂತ ಆನೆ, ಸಾಕಷ್ಟು ಹಲವಾರು ಕಾರ್ಯಾಚರಣೆ ಮಾಡಿರುವಂತ ಎಕ್ಸ್ಪೀರಿಯನ್ಸ್ ಇದೆ. ಎಲ್ರಿಗೂ ಕೂಡ ಇಷ್ಟವಾಗುವಂತ ಆನೆ ಬಹದ್ದೂರ್ ಸಕ್ಕರೆ ಬೈಲ್ನಲ್ಲಿ. ಇದೇ ತರ ಬೇರೆ ಬೇರೆ ಆನೆಗಳು ಪಳಗಿರುವಂತ ಮತ್ತೆ ಕುಮ್ಕಿ ಆನೆಗಳಿವೆ, ಮಿಸ್ ಮಾಡದೆ ವಿಸಿಟ್. ಲಾಸ್ಟ್ ಟೈಮ್ ಮಾಡಿದಂಥ ಒಂದು ಕಾರ್ಯಾಚರಣೆ ಬಹಳಷ್ಟು ಟಫ್ ಆಗಿತ್ತು. ಈಗ ಸದ್ಯಕ್ಕೆ ಮಾಡುವಂಥ ಕಾರ್ಯಾಚರಣೆ ಯಾವ ರೀತಿ ಇರುತ್ತೆ ಕಾದು ನೋಡಬೇಕಿದೆ. ಏಕೆಂದರೆ ಈಗ ತುಂಬ ಅಂದರೆ ತುಂಬಾ ರೋಚಕತೆಯಿಂದ ಕೂಡಿರುವಂಥ ಕಾರ್ಯಾಚರಣೆ. ಈಗ ಮತ್ತೊಮ್ಮೆ ಆರ್ಡರ್ ಸಿಕ್ಕಿದೆ. ಸೊ ಆರ್ಡರ್ ಸಿಕ್ಕಿರಲಿಲ್ಲ ಅಂತ ಕ್ಯಾಪ್ಚರ್ನ ಕ್ಲೋಸ್ ಮಾಡಿರ್ತಾರೆ. ಅಯ್ಯಪ್ಪ ಆಗಿರ್ಬೋದು, ಅಜ್ಜಯ್ಯ, ಹರ್ಷ, ಲಕ್ಷ್ಮಣ, ಈ 4 ಆನೆಗಳು ದುಬಾರೆಯಿಂದ ಹೋಗಿರ್ತವೆ. ಬಟ್ ಕಾರ್ಯಾಚರಣೆ ಮಾಡೋದು ಬೇಡ ಅಂತ ಕ್ಯಾನ್ಸಲ್ ಆಗಿದೆ, ಆರ್ಡರ್ ಸಿಕ್ಕಿಲ್ಲ ಅನ್ನೋಂಥ ಕಾರಣ ವಾಪಸ್ ಆನೆಗಳು ದುಬಾರೆಗೇನೆ ಬರ್ತವೆ. ಈಗ ಮತ್ತೆ ಆರ್ಡರ್ ಸಿಕ್ಕಿರುವಂಥ ಕಾರಣ ದುಬಾರೆ ಟೀಮ್ನಿಂದ ಅಜ್ಜಯ್ಯ, ಆಮೇಲೆ ಅಯ್ಯಪ್ಪ ಹೋಗ್ತಾರೆ. ಈ ಸತಿ ಮಾರ್ತಂಡ ಹೋಗ್ತಾ ಇದ್ದಾನೆ, ನಂತರದಲ್ಲಿ ಹರ್ಷ ಹೋಗ್ತಾ ಇದ್ದಾನೆ. 3 ಆನೆಗಳು ಮಾತ್ರ ಹೋಗಿದ್ದು. ಅಲ್ಲಿ ಸಕ್ಕರೆ ಬೈಲಿಂದ ಕೂಡ ಆನೆನ ಕಳಿಸ್ಕೋತಾ ಇದ್ದಾರೆ. ಸೊ ಒಟ್ಟು 7 ಸಾಕಾನೆಗಳ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಯುತ್ತೆ. ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ ಕಾದು ನೋಡಬೇಕಿದೆ. ಎಂದಿನಂತೆ ಒಂದು ಬಾಳೆಹೊನ್ನೂರು ಭಾಗದಲ್ಲಿ ಅರಣ್ಯ ಸಿಬ್ಬಂದಿ ವರ್ಗದವರು, ETF ಎಲ್ಲರೂ ಕೂಡ ಕೆಲಸವನ್ನು ನಿಭಾಯಿಸ್ತಾರೆ, ಮುಂದುವರಿಸ್ತಾರೆ.
ಈ ಎರಡನೇ ಕ್ಯಾಪ್ಚರ್ಗೆ ಆರ್ಡರ್ ಸಿಕ್ಕಿರುವಂಥದ್ದು ಅಲ್ಲಿರುವಂಥ ಸ್ಥಳೀಯ ರಾಜಕೀಯ ವ್ಯಕ್ತಿಯವರ ಒಂದು ಪ್ರೆಷರ್ನಿಂದಲೇ ಅಂತಲೇ ಹೇಳ್ಬೋದು. ಆಮೇಲೆ ಜನತೆ ಕೂಡ ತುಂಬಾ ಪ್ರೆಷರ್ ಆಗ್ತಾಯಿದ್ರು, ಆನೆನ ಹಿಡೀರಿ, ತುಂಬಾ ಉಪಟಳವನ್ನು ಕೊಡ್ತಾ ಇದೆ ಅಂತ. ಯಾವುದು ಮನುಷ್ಯರಿಗೆ ಜಾಸ್ತಿ ಸಮಸ್ಯೆನ ಕೊಡ್ತಾ ಇದೆ ಅಂತ ಒಂದು ಆನೆನೇ ಸೆರೆ ಹಿಡಿಯುವಂಥದ್ದು. ಅದೇ ರೀತಿ ಈಗ ಮತ್ತೊಂದು ಆನೆಗೆ ಆರ್ಡರ್ ಸಿಕ್ಕಿರುವಂಥ ಕಾರಣ ಕ್ಯಾಪ್ಚರಿಂಗನ್ನು ಮಾಡ್ತಾ ಇದ್ದಾರೆ. 7 ಸಾಕಾನೆಗಳನ್ನು ಬಳಸ್ಕೊಂಡು ಅರಣ್ಯ ಇಲಾಖೆ ಯಾವ ರೀತಿ ಕ್ಯಾಪ್ಚರನ್ನು ಮಾಡುತ್ತೆ ಕಾದು ನೋಡಬೇಕಿದೆ. ದುಬಾರೆಯಿಂದ ಟೀಮ್, ಸಕ್ರೆಬೈಲಿಂದ ಟೀಮ್ ಕೂಡ ರೆಡಿಯಾಗಿದೆ. ಕಾರ್ಯಾಚರಣೆ ಮಾಡಬೇಕು ಅಂದರೆ ಆನೆ ಟ್ರ್ಯಾಕ್ ಆಗಬೇಕು. ETF ಅವರು ಟ್ರ್ಯಾಕನ್ನು ಮಾಡಿ ಮೆಸೇಜನ್ನು ಕೊಟ್ಟ ತಕ್ಷಣ ಕಾರ್ಯಾಚರಣೆ ಇವತ್ತು ಅಕಸ್ಮಾತ್ ಆದರೆ ಇವತ್ತೇ ಮಾಡ್ತಾರೆ ಟ್ರ್ಯಾಕಿಂಗ್, ಅಥವಾ ನಾಳೆ ಕಾದು ನೋಡಬೇಕಿದೆ. ಭಾಳಷ್ಟು ಕುತೂಹಲ ಅಂತಲೇ ಹೇಳ್ಬೋದು. ಸೋಮವಾರ ಅಥವಾ ಮಂಗಳವಾರದ ಒಳಗೆ ಒಂದು ಕಾಡಾನೆ ಇನ್ನೊಂದು ಕಾಡಾನೆನ ಸೆರೆ ಹಿಡಿತಾರೆ. ಒಂದು ಕಾಡಾನೆನ ಸೆರೆ ಹಿಡಿದು ಸಕ್ಕರೆ ಬೈಲು ಕ್ರಾಲ್ಗೆ ಹಾಕಿದ್ದಾರೆ, ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ನೆಕ್ಸ್ಟು ಈಗ ಹಿಡಿಯುವಂಥ ಒಂದು ಆನೆ ಏನು ಮಾಡ್ತಾರೆ, ಕ್ರಾಲ್ಗೆ ಹಾಕ್ತಾರೆ ಅಥವಾ ಅರಣ್ಯ ಪ್ರದೇಶಕ್ಕೆ ಬಿಡ್ತಾರ, ಕಾದು ನೋಡಬೇಕು. ತುಂಬ ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಬಾಳೆಹೊನ್ನೂರು ಭಾಗದಲ್ಲಿ ಜನತೆಗೆ ಇದು ಹೊಸ ಹೊಸ ಕಾರ್ಯಾಚರಣೆಯಲ್ಲಿ ತುಂಬಾ ರೇರ್ ಆನೆಗಳು ಕಾಣಿಸ್ಕೊಂಡಿದ್ದು. ಸೊ ಹಾಗಾಗಿ ಭಾಳಷ್ಟು ಜನರಿಗೂ ಕೂಡ ಕುತೂಹಲ ಮತ್ತು ಆನೆಗಳನ್ನು ನೋಡಬೇಕು, ಯಾವ ರೀತಿ ಆನೆ ಹಿಡಿತಾರೆ ಅಂತ ಕೂಡ ನೋಡೋಕ್ಕೆ ಭಾಳಷ್ಟು ಜನ ಕೂಡ ಬರ್ತಾ ಇರ್ತಾರೆ. ಆಮೇಲೆ ಮಾರ್ತಾಂಡ ಕೂಡ ವಿಶೇಷವಾಗಿ ಭಾಗವಹಿಸ್ತಾ ಇದ್ದಾನೆ. ಆ ಒಂದು ಎರಡನೇ ಕ್ಯಾಪ್ಚರ್ ಅಂತ ಹೇಳ್ಬೋದು. ಜೊತೆಗೆ ಸಕ್ಕರೆಬೈಲಿಂದ ಜೂನಿಯರ್ Arjuna ಸುಮಾರು ಒಂದು 15 ವರ್ಷದ ಆನೆಯನ್ನು ಕೂಡ ಟ್ರೈನಿಂಗ್ ಆಗಿ ಕರ್ಕೋತಾ ಇದ್ದಾರೆ ಕ್ಯಾಪ್ಚರ್ಗೆ. ಅದು ಕೂಡ ಒಂದು ಒಳ್ಳೆಯ ವಿಚಾರ. ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡಿ. ಯಾಕೆಂದರೆ ಈಗ ಒಂದು ಕಾರ್ಯಾಚರಣೆ ಬಹಳಷ್ಟು ಟಫ್ ಇರುತ್ತೆ. ಒಂದು ಕಡೆ ಗಜಪಯಣ ಸ್ಟಾರ್ಟ್ ಆದರೆ ಇನ್ನೊಂದು ಕಡೆ ಕಾರ್ಯಾಚರಣೆ ಎಂದಿನಂತೆ ಮುಂದುವರಿಯುತ್ತಿದೆ. ಸೊ ಇದರಲ್ಲೇ ಗೊತ್ತಾಗುತ್ತೆ, ಇದರಲ್ಲೇ ಅರ್ಥ ಮಾಡ್ಕೋಬೇಕು ಆನೆ ಮಾನವ ಸಂಘರ್ಷ ಎಷ್ಟರ ಮಟ್ಟಿಗೆ ಮುಂದುವರಿಯುತ್ತಿದೆ ಅಂತ. ಒಂದು ಕಡೆ ಫಂಕ್ಷನ್ ಆದರೆ ಇನ್ನೊಂದು ಕಡೆ ಕಾರ್ಯಾಚರಣೆ ಕೆಲಸ ನಡೀತಾನೆ ಇದೆ, ಮುಂದುವರಿಸ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡೋಣ ಯಾವ ರೀತಿ ಆನೆ ಕ್ಯಾಪ್ಚರ್ ಮಾಡ್ತಾರೆ.